ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹನ್ನೆರಡು ರಾಶಿ ಚಕ್ರಗಳಲ್ಲಿ ಎಂಟನೆಯದಾಗಿ ಬರುವ ವೃಶ್ಚಿಕ ರಾಶಿ ಶ್ರದ್ಧೆ, ದೃಢ ನಿಶ್ಚಯ, ಕರ್ತವ್ಯ ನಿಷ್ಠೆ, ಬದ್ಧತೆಯ ಪ್ರತೀಕ ಎನ್ನಬಹುದು. ಸ್ವಲ್ಪ ಅಸೂಯೆ ಪಡುವ ಗುಣ, ತಂತ್ರಗಾರಿಕೆ, ಪ್ರಾಮಾಣಿಕತೆ ವಿಚಾರದಲ್ಲಿ ಇವರನ್ನ ನಂಬುವುದು ಕಷ್ಟವಾದರೂ ಸದಾ ಉತ್ಸಾಹದಿಂದಿರುವ, ನೈಜತೆಗೆ ಹೆಚ್ಚು ಪ್ರಾಶಸ್ತ್ಯ ನೀಡುವಂತಹ ಪ್ರತಿಭಾವಂತ ರಾಶಿ ವೃಶ್ಚಿಕ ರಾಶಿ. ಇನ್ನು ಸಾಕಷ್ಟು ವಿಚಾರಗಳಿಗಾಗಿ ಇತರ ರಾಶಿಗಳಿಗಿಂತ ವೃಶ್ಚಿಕ ರಾಶಿ ವಿಶಿಷ್ಟವಾಗಿದೆ. ವೃಶ್ಚಿಕ ರಾಶಿಯ ಬಗ್ಗೆ ಪ್ರಾಥಮಿಕವಾಗಿ ತಿಳಿದಿರಬೇಕಾದ ಅಂಶಗಳು: ವರ್ತನೆ, ಗುಣ, ಸ್ವಭಾವ, ಯಾವ ರಾಶಿಯೊಂದಿಗೆ ಪ್ರೀತಿ ಹಾಗೂ ಲೈಂಗಿಕ ಜೀವನ, ವೃತ್ತಿ ಜೀವನ ಮತ್ತು ಹಣ ಹೇಗಿರುತ್ತದೆ, ಇತರೆ ಆಸಕ್ತಿಗಳ ಸಂಗತಿಗಳೇನು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸಾಮಾನ್ಯವಾಗಿ ಈ ರಾಶಿಯಲ್ಲಿ ಜನಿಸಿದ ಜನರು ಶೀಘ್ರ ಕೋಪಿಗಳು, ಆದರೆ ಯಾರಿಗೂ ತೊಂದರೆ ನೀಡೋದಿಲ್ಲ. ಕೋಪ ಬಂದಾಗ ಆ ಸ್ಥಳವನ್ನ ಬಿಟ್ಟು ಬೇರೆಡೆಗೆ ಸಾಕ್ತಾರೆ. ಸಹಜವಾಗಿ ಕೆಲ ದಿನಗಳ ನಂತರ ಜಗಳವಾಡಿದವರ ಪ್ರೀತಿ ವಿಶ್ವಾಸವನ್ನ ಮತ್ತೊಮ್ಮೆ ಬಯಸ್ತಾರೆ. ಜೀವನದಲ್ಲಿ ಏನಾದರೂ ವಿಶೇಷತೆ ಇರಬೇಕೆಂದು ಬಯಸುವವರು ಸಾಧನೆಯೇ ಇವರ ಪರಮ ಗುರಿ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ಮಹಿಳೆಯರಿಗೆ ಸ್ನೇಹಮಯ ವ್ಯಕ್ತಿತ್ವವಿರುತ್ತದೆ. ಕೇವಲ ಕುಟುಂಬದವರನ್ನ ಮಾತ್ರವಲ್ಲದೆ ಹೊರಗಿನವರನ್ನ ಸಹ ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಸಮಾಜದಲ್ಲಿ ಜನಪ್ರಿಯತೆ ಮತ್ತು ಉನ್ನತ ಸ್ಥಾನಮಾನ ಲಭಿಸುತ್ತದೆ. ಮನದ ನೋವನ್ನ ನುಂಗಿ ಸದಾ ಕಾಲ ನಗುತ್ತಾ ಬಾಳುವುದು ಇವರ ವಿಶೇಷ ಗುಣ. ಏಕಾಂತವನ್ನ ಇಷ್ಟಪಡ್ತಾರೆ. ಯಾರ ಮೇಲೂ ಅವಲಂಬಿತರಾಗಿ ಬಾಳುವುದು ಇಷ್ಟವಾಗುವುದಿಲ್ಲ. ಯಾರಿಂದಲೂ ಟೀಕೆ ಮಾತುಗಳನ್ನ ಕೇಳುವುದಿಲ್ಲ. ಉತ್ತಮ ಹಾಸ್ಯದ ಪರಿಜ್ಞಾನವಿರುತ್ತದೆ. ದೀರ್ಘಕಾಲದ ಪ್ರವಾಸ ಮಾಡುವುದೆಂದರೆ ಬಲು ಇಷ್ಟ. ಈಗಿನ ಕಾಲದ ಮೊಬೈಲ್ ಫೋನ್ ಇವರ ನಿಜವಾದ ಸ್ನೇಹಿತ ಅಥವಾ ಸ್ನೇಹಿತೆ. ಪತಿಯ ಮೇಲೆ ವಿಶೇಷವಾದ ಒಲವು ಇರುತ್ತೆ. ಸ್ವಾರ್ಥಿಗಳು ಹೌದು. ತಾವು ಪಾಲಿಸದೇ ಹೋದ್ರೂ ಬೇರೆಯವರಿಗೆ ಬುದ್ಧಿವಾದ ಹೇಳೋದ್ರಲ್ಲಿ ನಿಸ್ಸೀಮರು. ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವ ಪುರುಷರು ಸದಾ ಕಾಲ ಉತ್ಸಾಹದಿಂದ ಕೂಡಿರ್ತಾರೆ. ಬೇರೆಯವರ ಮಾತನ್ನ ಕೇಳದೆ ಸದಾ ಕಾಲ ಏನಾದರೂ ಒಂದು ಕೆಲಸವನ್ನ ನಿರ್ವಹಿಸ್ತಾರೆ. ಇವರಿಗೆ ಸಹ ಏಕಾಂತವೆಂದರೆ ಇಷ್ಟ. ಮುಖದಲ್ಲಿ ಸದಾ ಕಾಲ ನಗು ತುಂಬಿರುತ್ತದೆ. ಮನಸ್ಸಿನಲ್ಲಿ ಕೆಟ್ಟ ಉದ್ದೇಶ ಇರುವುದಿಲ್ಲ. ಸಮಯಕ್ಕೆ ತಕ್ಕಂತೆ ನಗೆ ಹನಿಗಳನ್ನ ಹೇಳಬಲ್ಲರು. ಪ್ರೇಮ ವಿವಾಹದಲ್ಲಿ ಇವರಿಗೆ ನಂಬಿಕೆ ಇರೋದಿಲ್ಲ. ತಂದೆ ತಾಯಿ ಎಂದ್ರೆ ವಿಶೇಷವಾದ ಭಕ್ತಿ ಮತ್ತು ಗೌರವ. ತಪ್ಪು ಮಾಡಿ ನೊಂದು ಬಂದ ಜನರನ್ನ ದೂರ ಮಾಡೋದಿಲ್ಲ. ಯಾವುದೇ ಜವಾಬ್ದಾರಿಯನ್ನ ಸುಲಭವಾಗಿ ನಿರ್ವಹಿಸಬಲ್ಲರು. ವೃಶ್ಚಿಕ ರಾಶಿಯವರು ಚಿಕ್ಕ ಮಕ್ಕಳಿದ್ದಾಗಲೇ ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಕುಟುಂಬದ ಸದಸ್ಯರು ನಿಮ್ಮ ತಂದೆ ತಾಯಿಗೆ ಹೇಳಿರ್ತಾರೆ, ನಿಮ್ಮ ಮಗು ಇಷ್ಟೊಂದು ಹಠ ಮಾಡುತ್ತದೆ, ಯಾರ ಮಾತನ್ನು ಕೇಳೋದಿಲ್ಲ, ಮುಂದಿನ ಜೀವನ ಹೇಗೋ ಏನೋ ಎಂಬಂತಹ ಕಂಪ್ಲೇಂಟ್ ಅನ್ನ ಮಾಡ್ತಾ ಇರ್ತಾರೆ.
ನೀವು ಯಾವುದೇ ಒಂದು ವಿಷಯವನ್ನ ಕಲಿಯಲು ಹೆಚ್ಚು ಆಸಕ್ತಿಯನ್ನ ತೋರಿಸುತ್ತೀರಾ, ಆದರೆ ನೀವು ಆ ವಿಚಾರದ ಬಗ್ಗೆ ಎಷ್ಟೇ ಕಲಿತರೂ ತೃಪ್ತಿ ಇರೋದಿಲ್ಲ. ಮತ್ತೊಂದು ವಿಷಯವನ್ನ ಕಲಿಯಬೇಕು, ಪ್ರಪಂಚದ ಎಲ್ಲಾ ಜ್ಞಾನವನ್ನ ಕಲಿಯುವಂತಹ ಹಂಬಲವಿರುತ್ತದೆ. ಚಿಕ್ಕ ಮಗುವಿದ್ದಾಗ ಆಟ ಆಡುವಾಗ ಹೆಚ್ಚು ಬಿದ್ದು ಪೆಟ್ಟುಗಳನ್ನ, ಗಾಯಗಳನ್ನ ಮಾಡಿಕೊಳ್ತಿರ್ತೀರ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ ಮಂಗಳಗ್ರಹ. ತುಂಬಾ ಆತುರ ಸ್ವಭಾವ, ಚಂಚಲ ಮನಸ್ಥಿತಿ, ಬಹಳ ಚಟುವಟಿಕೆಯಿಂದ ಆಟ ಆಡುತ್ತಿರ್ತೀರ. ತಂದೆ ತಾಯಿಯ ಮಾತುಗಳನ್ನ ಕೇಳೋದಿಲ್ಲ, ಒಂದು ಕಡೆ ಕೂರಿಸಿದ್ರು ಕುತ್ಕೊಳ್ಳೋದಿಲ್ಲ. ತುಂಬಾ ಆಕ್ಟಿವ್ ಆಗಿರ್ತೀರ. ಹತ್ತೋದು, ಇಳಿಯೋದು, ಓಡುವುದು ಪ್ರತಿಯೊಂದರಲ್ಲೂ ಚುರುಕು ಸ್ವಭಾವದವರಾಗಿರ್ತೀರ. ವಿದ್ಯಾಭ್ಯಾಸದಲ್ಲಿ ಒಂದು ಸಬ್ಜೆಕ್ಟ್ ಅನ್ನ ಓದಿದ್ರೆ ಅಯ್ಯೋ ಮತ್ತೊಂದು ಸಬ್ಜೆಕ್ಟ್ ಓದ್ಬೇಕಲ್ಲ ಎಂಬಂತಹ ಚಂಚಲತೆ ಮೈಂಡ್ ತುಂಬಾ ಡಿಸ್ಟ್ರಾಕ್ಟ್ ಆಗ್ತಾ ಇರುತ್ತದೆ. ಭಯ ಅಂತ ಹೆಚ್ಚಾಗಿ ಕಾಣಬಹುದು. ಚಿಕ್ಕ ಚಿಕ್ಕ ಮಾತುಗಳಿಗೆ ಅಳುವುದು, ಹಠ ಮಾಡುವುದು, ಈ ರೀತಿ ನೀವು ಬಾಲ್ಯದಲ್ಲಿ ಇರ್ತೀರಾ. ವೃಶ್ಚಿಕ ರಾಶಿಯವರ ಯೌವನಾವಸ್ಥೆಯಲ್ಲಿ ತುಂಬಾ ಆಲೋಚನೆಯನ್ನ ಮಾಡ್ತೀರಾ. ಇದರಿಂದಾಗಿ ಹೆಚ್ಚು ತಲೆನೋವು, ಸ್ಟ್ರೆಸ್ ಆಗೋದು, ಡಿಪ್ರೆಷನ್ಗೆ ಒಳಗಾಗುವುದು ಈ ರೀತಿ ಕಂಡು ಬರುತ್ತೆ. ಓವರ್ ಥಿಂಕ್ ಮಾಡ್ತಾ ಇರ್ತೀರಾ, ಆದರೆ ಹೃದಯದಿಂದ ಬಹಳ ಶ್ರೀಮಂತರಾಗಿರ್ತೀರಾ. ಬಹಳ ಸೂಕ್ಷ್ಮ ಸ್ವಭಾವದವರು. ಯಾವ ಕೆಲಸವಾದರೂ ಸರಿ, ಚಿಕ್ಕ ಕೆಲಸ ಅಂತ ನೋಡೋದಿಲ್ಲ, ದೊಡ್ಡ ಕೆಲಸ ಅಂತ ನೋಡೋದಿಲ್ಲ. ಯಾವುದೇ ಕೆಲಸ ಆದರೂ ಮನಸ್ಸಿನಿಂದ ಪ್ರೀತಿಯಿಂದ ಮಾಡ್ತೀರಾ. ಬಡವರು ಶ್ರೀಮಂತರು ಎಂಬಂತಹ ಭೇದ ಭಾವ ತೋರೋದಿಲ್ಲ. ಎಲ್ಲರನ್ನ ಸಮಾನವಾಗಿ ಕಾಣುವಂತಹ ಸ್ವಭಾವದವರು. ಜ್ಞಾನವಂತರು, ಗೌರವಿಸ್ತೀರಾ. ಎಲ್ಲ ವಿಷಯಗಳನ್ನ ಗ್ರಹಿಸುವ ಕಲೆ ಉಳ್ಳವರು. ಆದರೆ ಎಷ್ಟೇ ಜ್ಞಾನವಂತರಾಗಿದ್ರೂ ತೋರಿಸಿಕೊಳ್ಳುವುದಿಲ್ಲ. ಶೋ ಆಫ್ ಮಾಡುವಂತಹ ಪ್ರವೃತ್ತಿ ನಿಮ್ಮಲ್ಲಿರೋದಿಲ್ಲ. ಯೌವನಾವಸ್ಥೆಯಲ್ಲಿ ಪ್ರತಿಯೊಬ್ಬರಿಂದಲೂ ಜ್ಞಾನವನ್ನ ಕಲಿಯುವಂತಹ ಹಂಬಲವಿರುತ್ತದೆ. ಆಧ್ಯಾತ್ಮದಲ್ಲಿಯೂ ಆಸಕ್ತಿ ಉಳ್ಳವರು. ಹಾಗೆಯೇ ರಾಜಕೀಯ ಕ್ಷೇತ್ರ, ಶೈಕ್ಷಣಿಕ, ಧಾರ್ಮಿಕ, ಸ್ಪೋರ್ಟ್ಸ್, ಫಿಲಿಂ ಇಂಡಸ್ಟ್ರಿ, ನ್ಯೂಸ್ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದರ ಬಗ್ಗೆಯೂ ತಿಳಿದುಕೊಳ್ಳಲು ಬಹಳ ಉತ್ಸುಕರಾಗಿರ್ತೀರ. ನಿಮ್ಮ ಯೌವನಾವಸ್ಥೆಯಲ್ಲಿ ತುಂಬ ಚೆನ್ನಾಗಿ ಓದುತ್ತೀರಾ ಅಂತ ಹೇಳೋದಕ್ಕಾಗಲ್ಲ. ಆದರೆ ಪುಸ್ತಕದ ಜ್ಞಾನಕ್ಕಿಂತ ಲೋಕಜ್ಞಾನದ ಬಗ್ಗೆ ಹೆಚ್ಚು ಒಲವು ಇಟ್ಕೊಂಡಿರ್ತೀರಾ. ಪುಸ್ತಕ ಓದುವಂತಹ ಅಭ್ಯಾಸವನ್ನ ಇಟ್ಕೊಂಡಿರ್ತೀರಾ. ತನ್ನ ಕಾರ್ಯಕ್ಷೇತ್ರದಲ್ಲಿ ಯಾರಾದರೂ ನಿಮ್ಮ ಮೇಲೆ ಡಾಮಿನೇಟ್ ಮಾಡಿದ್ರೆ ನಿಮಗೆ ಇಷ್ಟ ಆಗೋದಿಲ್ಲ. ಹೊರಗಡೆ ಸುತ್ತಾಡಲು ಇಷ್ಟಪಡ್ತೀರಾ, ಹಾಗೆಯೇ ಕೆಲಸ ಮಾಡಲು ಇಷ್ಟಪಡ್ತೀರಾ. ಇರಿಟೇಷನ್ ಮಾಡ್ಕೊಳ್ತಾ ಇರ್ತೀರಾ, ಬೇಗ ಕೋಪ ಮಾಡ್ಕೊಳ್ತೀರಾ. ತನ್ನನ್ನ ತಾನು ಸುಂದರವಾಗಿ ಕಾಣುವಂತೆ ಅಲಂಕಾರ ಮಾಡ್ಕೊಳ್ತೀರಾ. ಯಾವುದೇ ಹೊಸ ವಿಚಾರಗಳನ್ನ ರಿಸರ್ಚ್ ಮಾಡಿ ಆಳವಾಗಿ ಇಳಿದು ಅದು ಸರಿ ಅನಿಸಿದ್ರೆ ಮಾತ್ರ ಆ ವಿಷಯದಲ್ಲಿ ಆಗಲಿ ಆ ವ್ಯಕ್ತಿಯನ್ನಾಗಲಿ ನಂಬುವುದು. ವೃಶ್ಚಿಕ ರಾಶಿಯವರು ತನ್ನ ಇಪ್ಪತ್ತ ಆರು ಹಾಗೂ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ತನ್ನ ಕೆಲಸದಲ್ಲಿ ಹೆಚ್ಚು ಜವಾಬ್ದಾರಿಗಳನ್ನು ತೆಗೆದುಕೊಳ್ತೀರಾ. ತುಂಬಾ ಗಂಭೀರವಾಗಿ ದುಡಿಯಲು ಪ್ರಾರಂಭಿಸ್ತೀರಾ. ವೃಶ್ಚಿಕ ರಾಶಿಯವರ ವೃದ್ಧಾಪ್ಯ ಜೀವನ ಹೇಗಿರುತ್ತದೆ ಅಂತ ನೋಡೋಣ. ವಯಸ್ಸಾದ ಮೇಲೆ ಕಫ, ಕೋಲ್ಡ್, ರಿಲೇಟೆಡ್ ಹೆಲ್ತ್ ಇಶ್ಯೂಸ್, ತಲೆನೋವು ಸಮಸ್ಯೆಗಳನ್ನ ಫೇಸ್ ಮಾಡಬೇಕಾಗತ್ತೆ. ವಯಸ್ಸಾದ ನಂತರ ಹೆಚ್ಚು ಕೆಲಸ ಕಾರ್ಯಗಳನ್ನ ಮಾಡಲು ಇಷ್ಟಪಡುವುದಿಲ್ಲ. ಆರಾಮದಾಯಕವಾಗಿರುವಂತಹ ಜೀವನವನ್ನ ಜೀವಿಸಲು ಬಯಸ್ತೀರಾ. ಹಾಡುಗಳನ್ನ ಹಾಡುವುದು, ಕೇಳುವುದು, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವುದು, ಆಧ್ಯಾತ್ಮದ ಕಡೆ ಹೆಚ್ಚು ಆಕರ್ಷಿತರಾಗ್ತೀರಾ. ತನ್ನ ಮೊಮ್ಮಕ್ಕಳಿಗೆ ಓದಿಸುವುದು, ಕತೆ ಹೇಳುವುದು, ಈ ರೀತಿ ಜೀವನ ಕಳೆಯಲು ಇಷ್ಟಪಡ್ತಿರ್ತೀರಾ. ತನ್ನ ಯೌವನಾವಸ್ಥೆಯಲ್ಲಿ ಹಣವನ್ನ ಕೂಡಿರುವುದು ನಿಮ್ಮ ವೃದ್ಧಾಪ್ಯದಲ್ಲಿ ಹಣಕ್ಕಾಗಿ ಪರದಾಟ ಮಾಡುವಂತಹ ಪರಿಸ್ಥಿತಿಯನ್ನ ತಂದೊಡ್ಡುವುದಿಲ್ಲ. ಮುಂದಾಲೋಚನೆಯನ್ನ ಮಾಡಿ ತನ್ನ ವಯಸ್ಸಾದ ಕಾಲಕ್ಕೆ ಸುಖವಾಗಿರಲು ಏನನ್ನೂ ಉಳಿತಾಯ ಮಾಡಬೇಕು ಎಂಬಂತಹ ಪ್ಲಾನ್ಗಳನ್ನ ಮಾಡಿಕೊಂಡಿರ್ತೀರ. ವೃಶ್ಚಿಕ ರಾಶಿರವರ ಮಕ್ಕಳ ಬಗ್ಗೆ ನೋಡೋಣ. ನಿಮ್ಮ ಮಕ್ಕಳು ಶಾಂತ ಸ್ವಭಾವದವರಾಗಿರ್ತಾರೆ, ಒಳ್ಳೆಯ ಜ್ಞಾನವಂತವರಾಗಿರ್ತಾರೆ, ಸರಳತೆ, ಬುದ್ಧಿವಂತರಾಗಿರ್ತಾರೆ. ಜೀವನದಲ್ಲಿ ಒಳ್ಳೆ ನೇಮ್ ಅಂಡ್ ಫೇಮ್ ಮಾಡಿರ್ತಾರೆ. ನೀವು ನಿಮ್ಮ ಜೀವನದಲ್ಲಿ ಹೆಸರು ಕೀರ್ತಿ ಮಾಡಿರ್ತೀರೋ ಇಲ್ವೋ, ಆದರೆ ನಿಮ್ಮ ಮಕ್ಕಳು ನಿಮಗೆ ಕೀರ್ತಿ ಗೌರವವನ್ನ ತಂದುಕೊಡ್ತಾರೆ. ನಿಮ್ಮ ಮಕ್ಕಳು ಆಧ್ಯಾತ್ಮಿಕ ಧಾರ್ಮಿಕವಾಗಿರ್ತಾರೆ. ನಿಮ್ಮ ಕುಟುಂಬದ ಸಂಸ್ಕಾರಗಳನ್ನ ಉತ್ತಮ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗ್ತಾರೆ. ನಿಮ್ಮ ಹಾಗೆ ನಿಮ್ಮ ಮಕ್ಕಳು ಸಹ ಹಠ ಮಾಡ್ತಾರೆ, ಯಾರ ಮಾತನ್ನು ಕೇಳೋದಿಲ್ಲ, ತನ್ನ ಮಾತಿನ ಮೇಲೆ ನಿಂತಿರ್ತಾರೆ. ವೃಶ್ಚಿಕ ರಾಶಿರವರ ಜೀವನ ಸಂಗಾತಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ನಿಮ್ಮ ಲೈಫ್ ಪಾರ್ಟ್ನರ್ ತುಂಬಾ ಮೂಡಿಯಾಗಿರ್ತಾರೆ, ತುಂಬಾ ರೊಮ್ಯಾಂಟಿಕ್ ಆಗಿರ್ತಾರೆ. ನಿಮ್ಮ ಹಾಗೂ ನಿಮ್ಮ ಜೀವನ ಸಂಗಾತಿಯ ಆಲೋಚನೆಗಳಲ್ಲಿ ವಿಭಿನ್ನತೆಯನ್ನ ಕಾಣಬಹುದು. ನಿಮ್ಮ ಲೈಫ್ ಪಾರ್ಟ್ನರ್ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ತಿರ್ತಾರೆ. ವೃಶ್ಚಿಕ ರಾಶಿಯವರು ತುಂಬಾ ಟ್ಯಾಲೆಂಟೆಡ್ ಆಗಿರ್ತಾರೆ. ನಿಮ್ಮಲ್ಲಿ ಟೀಮ್ ಲೀಡ್ ಮಾಡುವಂತಹ ಗುಣವಿರುತ್ತೆ. ನಿಮ್ಮ ಮಾತುಗಳನ್ನ ನಿಮ್ಮ ಜೀವನ ಸಂಗಾತಿ ಬಹಳ ಬೇಗ ಒಪ್ಪಿಕೊಳ್ಳೋದಿಲ್ಲ. ನೀವೇನ್ ಹೇಳಿದ್ರು ಅಷ್ಟು ಈಸಿಯಾಗಿ ಎಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಡಿಫರೆನ್ಸ್ ಆಫ್ ಒಪಿನಿಯನ್ ಇರುತ್ತೆ ನಿಮ್ಮಿಬ್ಬರ ಮಧ್ಯೆ. ನಿಮ್ಮ ಜೀವನ ಸಂಗಾತಿ ಲಕ್ಸುರಿಯಸ್ ಆಗಿ ಲೈಫನ್ನು ಲೀಡ್ ಮಾಡಲು ಇಷ್ಟಪಡ್ತಾರೆ. ತುಂಬಾ ಎಕ್ಸ್ಪೆಕ್ಟೇಷನ್ಗಳನ್ನ ಇಟ್ಕೊಂಡಿರ್ತಾರೆ. ಯಾರನ್ನೂ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ನಿಮ್ಮ ಹಾಗೂ ನಿಮ್ಮ ಜೀವನ ಸಂಗಾತಿಯ ಮಧ್ಯೆ ಸ್ವಲ್ಪ ವೈಮನಸ್ಸುಗಳು ಇದ್ದೇ ಇರುತ್ತೆ. ಯಾವುದೋ ಒಂದು ಮಾತು ಪ್ರಾರಂಭವಾಗಿ ಆ ಮಾತು ಬೇರೆ ಎಲ್ಲಿಗೋ ಹೋಗಿ ನಿಲ್ಲುತ್ತದೆ. ವೃಶ್ಚಿಕ ರಾಶಿರವರ ವೈವಾಹಿಕ ಜೀವನ ಮೀಡಿಯಂ ಆಗಿರುತ್ತೆ ಅಂತ ಹೇಳಬಹುದು. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಗೋಲ್ಡನ್ ಟೈಮ್ ಪ್ರಾರಂಭವಾಗುವಂತಹ ಸಮಯ ಅಂದ್ರೆ ನಿಮಗೆ ನಿಮ್ಮ ಇಪ್ಪತ್ತಾರನೇ ವಯಸ್ಸಿನಲ್ಲಿ ನೀವು ಫಿನಾನ್ಷಿಯಲಿ, ಪ್ರೊಫೆಷನಲಿ ತುಂಬಾನೇ ಸ್ಟೇಬಲ್ ಆಗಿರ್ತೀರಾ. ಇವಿಷ್ಟು ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ರೂಪ್ನಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೀಶ್ವರ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.